ಇತ್ತೀಚಿನ ದಿನಗಳಲ್ಲಿ ನೀವು ನ್ಯೂಸಲ್ಲಿ ನೋಡಿರ್ತೀರ, ಯುನೈಟೆಡ್ ಕಿಂಗ್ಡಮ್ ಅಂದರೆ ಯು ಕೆದಿಂದ ಒಂದು ದೊಡ್ಡ ಟ್ರೇಡ್ ಡೆಲಿಗೇಷನ್ ಬಂದಿದೆ. ಸುಮಾರು ಅವರ ಪ್ರೈಮ್ ಮಿನಿಸ್ಟರ್ ಹಿಡ್ಕೊಂಡು ಸುಮಾರು ನೂರ ಇಪ್ಪತ್ತೈದು ಜನರ ಒಂದು ದೊಡ್ಡ ಡೆಲಿಗೇಷನ್ ವ್ಯಾಪಾರದ ಸಲುವಾಗಿ ಯುನೈಟೆಡ್ ಕಿಂಗ್ಡಮ್ ಇಂದ ಭಾರತಕ್ಕೆ ಬಂದಿದೆ. ಇಷ್ಟು ದಿನ ಯಾವುದೇ ಒಂದು ದೊಡ್ಡ ಡೆಲಿಗೇಷನ್ ಭಾರತಕ್ಕೆ ಬಂದಿರಲಿಲ್ಲ. ಅದು ಯು ಕೆದಿಂದ ಮಾತ್ರ ಇಷ್ಟು ದೊಡ್ಡದಾಗಿ ಯಾರೂ ಬಂದಿರಲಿಲ್ಲ. ಈಗ ಸಡನ್ ಆಗಿ ಯಾಕೆ ಇದೊಂದು ದೊಡ್ಡ ಟೀಮ್ ಭಾರತಕ್ಕೆ ಬಂದು ಇಲ್ಲಿ ಅವರು ಏನು ತಮ್ಮ ಗುರಿಯನ್ನ ಸಾಧಿಸಬೇಕು ಅಂತ ಹೇಳಿ ಬಂದಿದ್ದಾರೆ, ಇದಕ್ಕೆಲ್ಲ ಏನು ಕಾರಣ, ಇದನ್ನ ತಿಳಿಬೇಕಂತಂದ್ರೆ ಇವತ್ತಿನ ವಿಡಿಯೋವನ್ನ ನೀವು ಸಂಪೂರ್ಣವಾಗಿ ನೋಡಿ. ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ. ಸ್ವಲ್ಪ ಹಿನ್ನೆಲೆಯಲ್ಲಿ ಹೋದ್ರೆ, ಒಂದೆರಡು ತಿಂಗಳ ಹಿಂದೆ ಜುಲೈನಲ್ಲಿ ಕಾಂಪ್ರಹೆನ್ಸಿವ್ ಎಕನಾಮಿಕ್ ಟ್ರೇಡ್ ಅಗ್ರಿಮೆಂಟ್ ಅಂತ ಹೇಳಿ ಭಾರತ ಮತ್ತೆ ಯು ಕೆ ನಡುವೆ ಒಂದು ಒಪ್ಪಂದ ಆಗಿರ್ತದೆ. ಈ ಒಪ್ಪಂದದ ಪ್ರಕಾರ ನಾವು ವ್ಯಾಪಾರ ಮತ್ತು ವಹಿವಾಟಿಗೆ ಫೆಸಿಲಿಟೇಟ್ ಮಾಡಿಕೊಡೋಣ, ಆಮೇಲೆ ಯು ಕೆದಲ್ಲಿನ ಸಾಕಷ್ಟು ಪ್ರಾಡಕ್ಟ್ಸು ಭಾರತದಲ್ಲಿ ಡಿಮಾಂಡ್ ಆಗಿವೆ, ಅದೇ ಥರ ಭಾರತದಲ್ಲಿನ ಕೆಲವೊಂದು ಪ್ರಾಡಕ್ಟ್ಸ್ you ಕೆನಲ್ಲಿ ಡಿಮಾಂಡ್ ಇದೆ. ಹೀಗಾಗಿ ಈಗ ಇಂಪೋರ್ಟ್ ಎಕ್ಸ್ಪೋರ್ಟನ್ನು ಇನ್ನೂ ಇಂಪ್ರೂವ್ ಮಾಡಬೇಕು, ಈ ವ್ಯಾಪಾರ ವಹಿವಾಟವನ್ನು ಇಂಪ್ರೂವ್ ಮಾಡಬೇಕು. ಸುಮಾರು ಮುಂದಿನ ಐದು ವರ್ಷಗಳಲ್ಲಿ ಇವತ್ತು ಯು ಕೆ ಮತ್ತು ಭಾರತದ ನಡುವೆ ಏನು ವ್ಯಾಪಾರ ಆಗ್ತಿದೆ ಅದನ್ನು ದುಪ್ಪಟ್ಟು ಮಾಡಬೇಕು ಅನ್ನೋ ಒಂದು ಗುರಿ ಇಟ್ಟುಕೊಂಡು ಈ ಒಂದು ಎಕನಾಮಿಕ್ ಟ್ರೇಡ್ ಅಗ್ರಿಮೆಂಟನ್ನು ಭಾರತ ಮತ್ತು ಯು ಕೆ ಇಬ್ಬರು ಕೂಡ ಸಹಿ ಹಾಕಿರ್ತಾರೆ. ಸೊ ಅದರ ಒಂದು ಫಾಲೋ ಅಪ್ ಆಗಿ ಆ ಟ್ರೇಡ್ ಅಗ್ರಿಮೆಂಟಲ್ಲಿ ಸಾಕಷ್ಟು ಪಾಯಿಂಟ್ಸ್ ಇರ್ತವೆ. ಎಕ್ಸಾಂಪಲ್, ಬಹಳಷ್ಟು ಪ್ರಾಡಕ್ಟ್ಸ್ ಭಾರತ ಇನ್ನು ಟ್ಯಾರಿಫ್ ಹಾಕಿರ್ತದೆ. ಸುಮಾರು ನೂರ ಐವತ್ತು ಪರ್ಸೆಂಟ್ ಅಷ್ಟು ಭಾರತ ಟ್ಯಾರಿಫ್ಸ್ ಹಾಕಿರ್ತದೆ ಬೇರೆ ಬೇರೆ ಯು ಕೆ ಪ್ರಾಡಕ್ಟ್ಸ್ ಮೇಲೆ. ಅದನ್ನು ಹಂತ ಹಂತವಾಗಿ ಕಡಿಮೆ ಮಾಡಿಕೊಂಡು ನೆಕ್ಸ್ಟ್ ಮುಂದಿನ ಹತ್ತು ವರ್ಷಗಳಲ್ಲಿ ಆ ಟ್ಯಾರಿಫ್ಸನ್ನು ನೆಗ್ಲಿಜಿಬಲ್ ಅಮೌಂಟ್ಗೆ ತಂದು ಇಡಬೇಕು ಅನ್ನೋ ಈ ಅಗ್ರಿಮೆಂಟ್ ಆಗಿರ್ತದೆ. ಸೊ ಇದರ ಫಾಲೋ ಅಪ್ ಆಗಿ ಈಗ ಅಲ್ಲಿನ ಪ್ರೈಮ್ ಮಿನಿಸ್ಟರ್ ಕಿಯರ್ ಸ್ಟಾರ್ಮರ್ ಅವರು ನೂರ ಇಪ್ಪತ್ತೈದು ಜನರ ದೊಡ್ಡ ಬಿಸ್ನೆಸ್ ಮೆನ್ಗಳ ಒಂದು ಟೀಮ್ ಬಂದಿದೆ. ಯಾರೋ ಸೈಡು ಅದು ಇದು ಸಣ್ಣ ಪುಟ್ಟ ಬಿಸ್ನೆಸ್ ಮೆನ್ ಬಂದಿರೋರೆಲ್ಲ, ಇವನ್ ದೊಡ್ಡ ದೊಡ್ಡ ಕಂಪ್ನೀಸ್ಗಳ ಬಿಸ್ನೆಸ್ ಮೆನ್ ಇವತ್ತು ಭಾರತಕ್ಕೆ ಆಗಮಿಸ್ತಿದ್ದಾರೆ. ಅವರು ಮುಂಬೈಗೆ ಬಂದು ಇಳಿತಾರೆ. ಮುಂಬೈಗೆ ಬಂದು ಇಳ್ಕೊಂಡು ಬೇರೆ ಬೇರೆ ಫಂಕ್ಷನ್ಸ್ ಆಗಿರ್ಬೋದು, ಬೇರೆ ಬೇರೆ ಇವೆಂಟ್ಸ್ಗಳಲ್ಲಿ ಪಾಲ್ಗೊಂಡು ತಮ್ಮ ವ್ಯಾಪಾರದ ಬಗ್ಗೆ ಸಾಕಷ್ಟು ಚರ್ಚೆಯನ್ನು ಕೂಡ ಇಲ್ಲಿ ಮಾಡ್ತಾರೆ. ಸೊ ಇದು ಸಡನ್ ಆಗಿ ಆಗಿದ್ದಲ್ಲ, ಇದರ ಫೌಂಡೇಶನ್ ಅಥವಾ ಬುನಾದಿ ಸುಮಾರು ಎರಡ್ ಸಾವಿರ ಇಪ್ಪತ್ತೊಂದರಲ್ಲೇನೆ ಹಾಕಿರಲಾಗಿತ್ತು. ಆವಾಗಿನ ಬಾರಿಸ್ ಜಾನ್ಸನ್ ಏನ್ ಪ್ರೈಮ್ ಮಿನಿಸ್ಟರ್ ಆಗಿದ್ರು, ಯುನೈಟೆಡ್ ಕಿಂಗ್ಡಮ್ನ ಪ್ರೈಮ್ ಮಿನಿಸ್ಟರ್, ಅವರು ಈ ಟ್ರೇಡ್ ಅಗ್ರಿಮೆಂಟ್ ಅನ್ನ ಹೇಗಾದ್ರೂ ಮಾಡಿ ನಾವು ಭಾರತದ ಜೊತೆ ಮಾಡಬೇಕು, ಯಾಕಂತಂದ್ರೆ ಭಾರತ ಒಂದು ಬೆಳೀತಾ ಇರೋ ರಾಷ್ಟ್ರ, ಇಂಥ ಒಂದು ರಾಷ್ಟ್ರದ ಜೊತೆ ನಾವು ಒಂದು ಟ್ರೇಡ್ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡ್ರೆ ಅದು ಇಂಡೈರೆಕ್ಟ್ಲಿ ನಮಗೆ ಬೆನಿಫಿಟ್ ಆಗುತ್ತೆ. ಯಾಕಂತಂದ್ರೆ ನಾವು ಕೂಡ ಸಾಕಷ್ಟು ಟ್ಯಾರಿಫ್ಸ್ ಅನ್ನ ಕೆಲವೊಂದು ಭಾರತದ ಪ್ರಾಡಕ್ಟ್ಸ್ ಮೇಲೆ ಹಾಕ್ತೀವಿ. ಅದೇ ತರ ನಾವು ಈ ಟ್ಯಾರಿಫ್ಸ್ ಅನ್ನ ಕಡಿಮೆ ಮಾಡಿದ್ರೆ ಭಾರತವು ಕೂಡ ನಮ್ಮ ಪ್ರಾಡಕ್ಟ್ಸ್ ಮೇಲೆ ಏನು ಟ್ಯಾರಿಫ್ಸ್ ಹಾಕ್ತಾ ಇದೆ ಆ ಟ್ಯಾರಿಫ್ಸ್ ಅನ್ನ ಅವರು ಕೂಡ ತೆಗೆದು ಹಾಕಿದ್ರೆ ನಮ್ಮ ಪ್ರಾಡಿ ಪ್ರಾಡಕ್ಟ್ಸ್ ಆಗಿರ್ಬೋದು, ನಮ್ಮ ಪದಾರ್ಥ ವಸ್ತುಗಳು ಆರಾಮಾಗಿ ಭಾರತದ ಮಾರ್ಕೆಟಲ್ಲಿ ನಾವು ಮಾರಾಟ ಮಾಡಿ ಅದರಿಂದ ನಾವು ಪ್ರಾಫಿಟ್ಸ್ ಅನ್ನ ಗಳಿಸಬಹುದು ಅಂತ ಹೇಳಿ ಒಂದು ಅವರ ವಿಚಾರದ ಮೇಲೆ ಈ ಟ್ರೇಡ್ ಅಗ್ರಿಮೆಂಟ್ನ ಅವರು ಬಹಳ ದಿನಗಳಿಂದ ಪುಷ್ ಮಾಡ್ತಾನೆ ಬಂದಿರ್ತಾರೆ. ಆಮೇಲೆ ಎರಡ್ ಸಾವಿರ ಇಪ್ಪತ್ತೊಂದರು ಅವರು ಪಾಲಿಟಿಕ್ಸ್ ನಲ್ಲಿ ಸ್ವಲ್ಪ ಗೊಂದಲಗಳು ಇರೋದ್ರಿಂದ ಅದು ಇಮಿಡಿಯೇಟ್ ಆಗಿ ಚಾಲನೆಯಲ್ಲಿ ಬರೋದಿಲ್ಲ. ಯಾಕಂತಂದ್ರೆ ಅವರಲ್ಲಿ ಪ್ರೈಮ್ ಮಿನಿಸ್ಟರ್ ಸ್ವಲ್ಪ ಅನ್ಪಾಪ್ಯುಲರ್ ಆಗಿರ್ತಾರೆ. ಹೀಗಾಗಿ ಅಲ್ಲಿ ಎರಡು ಮೂರು ಪ್ರೈಮ್ ಮಿನಿಸ್ಟರ್ ಸುಮಾರು ಒಂದು ಎರಡು ಮೂರು ವರ್ಷಗಳಲ್ಲೇನೆ ಎರಡ್ ಸಾವಿರ ಇಪ್ಪತ್ತೊಂದರಿಂದ ಎರಡ್ ಸಾವಿರ ಇಪ್ಪತ್ತ್ ಮೂರರವರೆಗೂ ಒಂದು ಎರಡು ಮೂರು ಪ್ರೈಮ್ ಮಿನಿಸ್ಟರ್ಸ್ಗಳು ಚೇಂಜ್ ಆಗ್ತಾರೆ ಅಲ್ಲಿ. ಯಾಕಂದ್ರೆ ಮೊದಲಿಗೆ ಬೋರಿಸ್ ಜಾನ್ಸನ್ ಇರ್ತಾರೆ, ಆಮೇಲೆ ಇನ್ನೊಬ್ರು ಲೇಡಿ ಇರ್ತಾರೆ, ಆ ಪ್ರೈಮ್ ಮಿನಿಸ್ಟರ್ ಅವರು ಕೂಡ ಅಷ್ಟು ಪಾಪ್ಯುಲರ್ ಆಗಿರೋದಿಲ್ಲ. ಹಾಗಾಗಿ ಅವ್ರು ಚೇಂಜ್ ಆಗಿ ಇಮಿಡಿಯೇಟ್ಲಿ ರಿಷಿ ಸುನಕ್ ಅವರು ಅಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿರ್ತದೆ, ಭಾರತದ ಮೂಲದವರು. ಅವರು ಕೂಡ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾರೆ ಈ ಹೇಗಾದ್ರೂ ಮಾಡಿ ಈ ಟ್ರೇಡ್ ಅಗ್ರಿಮೆಂಟ್ನ ಮುಗಿಸ್ಕೊಂಡು ಅಟ್ಲೀಸ್ಟ್ ಈಗ ಅವರು ಎಲೆಕ್ಷನ್ ಆಯ್ತು ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ, ಅವ್ರಿಗೂ ಕೂಡ ಒಂದು ಈ ಎಲೆಕ್ಷನ್ ಬರೋವರೆಗೂ ಏನಾದರೂ ಒಂದು ಅಗ್ರಿಮೆಂಟ್ ಅನ್ನ ಮಾಡಿ ಒಂದು ಜನರ ಮುಂದೆ ನಾವು ಒಂದು ಸಾಧನೆಯನ್ನ ಮಾಡಿದೀವಿ ಅಂತ ಹೇಳಿ ತೋರಿಸ್ಬೇಕಾಗಿ ಅವ್ರಿಗೂ ಒಂದು ಪ್ರೆಷರ್ ಇರ್ತದೆ. ಆದ್ರೆ ಅವರು ಪಾರ್ಟಿಯಲ್ಲಿ ಸ್ವಲ್ಪ ಗೊಂದಲ ಇರೋದ್ರಿಂದ ಫೈನಲ್ ಆಗೋದಿಲ್ಲ. ಹೀಗಾಗಿ ಎಲೆಕ್ಷನ್ಸ್ ಹೋಗ್ತಾರೆ. ಎಲೆಕ್ಷನ್ಸ್ ಹೋದಾಗ ಈ ಕನ್ಸರ್ವೇಟಿವ್ ಪಾರ್ಟಿ ಏನಿರ್ತದೆ ಆ ಪಾರ್ಟಿದವರು ಸೋಲ್ತಾರೆ. ಅದಾದ್ಮೇಲೆ ಲೇಬರ್ ಪಾರ್ಟಿ ಏನಿದೆ ಅದು ಸರ್ ಅಧಿಕಾರಕ್ಕೆ ಬರ್ತದೆ. ಅಧಿಕಾರಕ್ಕೆ ಬಂದ ಮೇಲೆ ಲೇಬರ್ ಪಾರ್ಟಿಯ ಕಿಯರ್ ಸ್ಟಾರ್ಮರ್ ಕೂಡ ಈಗ ಅವರಿಗೆ ಒಂದು ಒಳ್ಳೆ ಅವಕಾಶ ಇರ್ತದೆ. ಯಾಕಂತಂದ್ರೆ ಕನ್ಸರ್ವೇಟಿವ್ ಪಾರ್ಟಿ ಏನಾದರೂ ಈ ಡೀಲ್ನ ಫೈನಲೈಸ್ ಮಾಡಿದ್ರೆ ಅದು ಇವರ ಪಾರ್ಟಿಗೆ ಹೊಡೆತ ಕೊಡ್ತಿತ್ತು. ಆದ್ರೆ ಅವರು ಡೀಲ್ ಫೈನಲ್ ಮಾಡದೇ ಇರೋದಕ್ಕೆ ಈಗ ಇವರ ಪಾರ್ಟಿ ಈಗ ಅಧಿಕಾರಕ್ಕೆ ಬಂದ ಮೇಲೆ ಇವರಿಗೆ ಒಂದು ಸುವರ್ಣ ಅವಕಾಶ ಇರ್ತದೆ. ನಾನೇನಾದ್ರೂ ಮಾಡಿ ಈ ಡೀಲನ್ನ ಫೈನಲೈಸ್ ಮಾಡ್ಕೊಂಡ್ರೆ ಇದು ಒಂದು ಅಧಿಕಾರಕ್ಕೆ ಬಂದ ಮೇಲೆ ಒಂದು ಸಾಧನೆಯಾಗಿ ನಾನು ನಮ್ಮ ಜನರಿಗೆ ತೋರಿಸ್ಬೋದು ಅಂತ ಹೇಳಿ ಕಿಯರ್ ಸ್ಟಾರ್ಮರ್ ಅನ್ಕೊಂಡು ಅವರು ಇಮಿಡಿಯೇಟ್ ಆಗಿ ಟಾಕ್ಸ್ನ ಶುರು ಮಾಡ್ತಾರೆ ಭಾರತದ ಜೊತೆ. ಅದ್ರ ಜೊತೆಗೆ ಭಾರತವು ಕೂಡ ಈಗ ಪ್ರೆಷರ್ ಅಲ್ಲಿ ಇರ್ತದೆ. ಯಾ ಯಾಕೆ ಅಂತಂದ್ರೆ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ಒಂದ್ರ ಮೇಲೆ ಒಂದು ಟ್ಯಾರಿಫ್ಸ್ ಅನ್ನ ಹಾಕ್ತಾ ಬರ್ತಾ ಇರ್ತಾರೆ. ಸೊ ಹೀಗಾಗಿ ಭಾರತಕ್ಕೂ ಈಗ ಏನಾಗ್ತದೆ, ಭಾರತದಲ್ಲಿಯೂ ಕೂಡ ಎಕ್ಸ್ಪೋರ್ಟರ್ಸ್ ಇರ್ತಾರಲ್ಲ, ಇವ್ರಿಗೂ ಒಂದು ಪ್ರೆಷರ್ ಬರ್ತದೆ. ಏನಂತಂತಂದ್ರೆ ಅಮೆರಿಕನ್ ಮಾರ್ಕೆಟ್ ನಾವು ಏನಾದರೂ ಕೈ ತಪ್ಪಿ ಹೋಯ್ತು ಅಂತಂದ್ರೆ ಆ ಎಕ್ಸ್ಪೋರ್ಟರ್ಸ್ಗೆ ಒಂದು ಆಲ್ಟರ್ನೇಟಿವ್ ಮಾರ್ಕೆಟ್ ಬೇಕಾಗಿರ್ತದೆ. ಈಗ ಯು ಕೆ ಜೊತೆ ನಾವು ಏನಾದರೂ ಟ್ರೇಡ್ ಅನ್ನ ಫೈನಲೈಸ್ ಮಾಡಿಬಿಟ್ಟು ಅಂತಂದ್ರೆ ಈಗ ಅಮೆರಿಕಾದಲ್ಲಿ ಏನಾದರೂ ಟ್ಯಾರಿಫ್ಸ್ ಹಾಕಿ ಆ ವಸ್ತುಗಳನ್ನ ತಡೆ ಹಿಡಿದ್ರೆ ಅದೇ ವಸ್ತುಗಳನ್ನ ಈಗ ನಾವು ಈಗ ಬ್ರಿಟನ್ ಅಥವಾ ಯು ಕೆದಲ್ಲಿ ಅದನ್ನ ಆಲ್ಟರ್ನೇಟಿವ್ ಆಗಿ ಈ ಮಾರ್ಕೆಟ್ ಅಲ್ಲೂ ಕೂಡ ನಾವು ಮಾರಬಹುದು ಅನ್ನೋ ಯೋಚನೆ ಭಾರತ ಸರ್ಕಾರಕ್ಕೂ ಕೂಡ ಬರ್ತದೆ. ಹೀಗಾಗಿ ಇವರು ಕೂಡ ಏನ್ ಮಾಡ್ತಾರೆ, ಸ್ಪೀಡ್ ಅಪ್ ಮಾಡ್ತಾರೆ. ಈಗ ಸರ್ಕಾರಿ ವ್ಯವಸ್ಥೆಗಳು ಅಂದಮೇಲೆ ನಿಮಗೆಲ್ಲ ಗೊತ್ತಿರ್ತದೆ, ಓ ಮಾತು ಇವತ್ತು ಸ್ಟಾರ್ಟ್ ಮಾಡಿದ್ರೆ ವರ್ಷಾನುಗಟ್ಲೆ ಟೈಮ್ ತಗೊಂಡು ಫೈನಲೈಸ್ ಮಾಡ್ತಾ ಇರ್ತಾರೆ. ಆದ್ರೆ ಈಗ ಸಿಚುವೇಶನ್ ಕರೆಕ್ಟ್ ಆಗಿ ಭಾರತಕ್ಕೆ ಮತ್ತೆ ಬ್ರಿಟನ್ಗೂ ಕೂಡ ಬಂದಿರೋದ್ರಿಂದ ಮಾತುಕತೆ ಸ್ವಲ್ಪ ವೇಗವಾಗಿ ಮುಂದೆ ಹೋಗ್ತದೆ. ವೇಗವಾಗಿ ಮುಂದೆ ಹೋಗಿ ಇದೇ ವರ್ಷದ ಜುಲೈ ತಿಂಗಳಲ್ಲಿ ಈ ಡೀಲನ್ನು ಫೈನಲ್ ಮಾಡಿ ಆಮೇಲೆ ಎರಡೂ ಸರ್ಕಾರಗಳು ಪ್ರೈಮ್ ಮಿನಿಸ್ಟರ್ಗಳು ಬಂದು ಆ ಡೀಲ್ ಮೇಲೆ ಸಹಿಯನ್ನು ಹಾಕಿ ಅನೌನ್ಸ್ ಮಾಡ್ತಾರೆ. ಅನೌನ್ಸ್ ಮಾಡಿ ಈಗ ಅದರ ಫಾಲೋ ಅಪ್ ಆಗಿ ಈಗ ಭಾರತಕ್ಕೆ ಕಿಯರ್ ಸ್ಟಾರ್ಮರ್ ಅವರು ಬಂದಿದ್ದಾರೆ. ಹಾಗಾದ್ರೆ ಬ್ರಿಟನ್ ಮತ್ತೆ ಭಾರತದ ನಡುವೆ ಯಾವುದೇ ತರದ ಈ ವ್ಯಾಪಾರದ ಅಗ್ರಿಮೆಂಟ್ ಅಥವಾ ಒಪ್ಪಂದ ಆಗಿರ್ಲಿಲ್ವಾ, ಅಥವಾ ಇಂಥ ಒಂದು ವಿಚಾರ ಭಾರತಕ್ಕೆ ಮತ್ತು ಬ್ರಿಟನ್ಗೆ ಯಾವಾಗಲೂ ಬಂದಿದ್ದಿಲ್ವಾ ಅಂತಂದ್ರೆ ಅದು ಸುಳ್ಳಾಗತ್ತೆ. ಯಾಕಂದ್ರೆ ಇದಕ್ಕಿಂತ ಮುಂಚೆ ಸುಮಾರು ಎರಡ್ ಸಾವಿರ ಏಳರಲ್ಲಿ ಅವಾಗಿಂದನೇ ಒಂದು ವಿಚಾರ ಶುರು ಆಗ್ತದೆ. ಏನು, ನಾವು ಭಾರತ ಈಗ ಬೆಳೀತಾ ಇದೆ, ಹೀಗಾಗಿ ಭಾರತ ಜೊತೆ ಒಂದು ಟ್ರೇಡ್ ಅಗ್ರಿಮೆಂಟ್ ಅಥವಾ ಟ್ರೇಡ್ ಡೀಲ್ ಅನ್ನ ಹೇಗಾದ್ರೂ ಮಾಡಿ ಮಾಡಬೇಕು ಅಂತ ಹೇಳಿ ಅವಾಗಿನ ಯು ಕೆ ಪ್ರೈಮ್ ಮಿನಿಸ್ಟರ್ ಕೂಡ ಯೋಚನೆ ಮಾಡಿರ್ತಾರೆ. ಅದೇ ತರ ಭಾರತದಲ್ಲೂ ಕೂಡ ಆ ಒಂದು ಚರ್ಚೆ ನಡೀತಾ ಇರ್ತದೆ. ಯಾಕಂತಂದ್ರೆ ಈಗ ನಾವು ಕೂಡ ವೇಗವಾಗಿ ಬೆಳೀತಾ ಇದ್ದೀವಿ, ಆ ವಿದೇಶಿ ಪ್ರಾಡಕ್ಟ್ಸ್ ಮೇಲೆ ನಾವು ಟ್ಯಾರಿಫ್ಸ್ ಅನ್ನ ಹಾಕಿ ಅದನ್ನ ತಡೆ ಹಿಡಿತಿದ್ವು, ಅದನ್ನ ಈಗ ಇನ್ ಮುಂದೆ ನಾವು ತಡೆ ಹಿಡಿಲಿಕ್ಕೆ ಆಗಲ್ಲ. ಯಾಕಂತಂದ್ರೆ ಭಾರತ ಈಗ ಬೆಳೀತಾ ಇರೋದ್ರಿಂದ ನಮ್ಮ ಪ್ರಾಡಕ್ಟ್ಸ್ಗೆ ಬೇರೆ ಮಾರ್ಕೆಟ್ಗಳು ಬೇಕಾಗಿರ್ತವೆ. ಈಗ ನಮ್ಮ ಪ್ರಾಡಕ್ಟ್ಸ್ಗೆ ನಾವು ಬೇರೆ ಮಾರ್ಕೆಟ್ ಅಲ್ಲಿ ಹೋಗಿ ಸೇಲ್ ಮಾಡ್ಬೇಕಂತಂದ್ರೆ ಅವರ ಪ್ರಾಡಕ್ಟ್ಸ್ಗೂ ಕೂಡ ನಾವು ಅನುಕೂಲ ಮಾಡಿ ಕೊಡ್ಬೇಕಾಗ್ತದೆ. ಇಲ್ಲ ಅಂತಂದ್ರೆ ಅವ್ರು ಯಾಕೆ ನಮ್ಗೆ ಮಾರ್ಕೆಟ್ ಕೊಡಬೇಕು? ಹೀಗಾಗಿ ಇದೇ ಕಾರಣದಿಂದ ಒಂದು ಮಾತುಕತೆ ಹಂತದಲ್ಲಿ, ಸಣ್ಣ ಪುಟ್ಟ ವಿಚಾರ ಹಂತದಲ್ಲಿ ಇದು ಶುರು ಆಗಿರ್ತದೆ. ಆದ್ರೆ ಅವಾಗ ಅವರಿಗೆ ಒಂದು ದೊಡ್ಡ ಅಡ್ಡಗಾಲ ಏನಾಗಿರ್ತದೆ ಅಂತಂದ್ರೆ, ಯು ಕೆ ಏನಿರ್ತದೆ ಇದು ಯುರೋಪ್ ಯೂನಿಯನ್ ನ ಒಂದು ಭಾಗ ಆಗಿರ್ತದೆ. ಸೊ ಸೊ ಯುರೋಪ್ನ ಒಂದು ಭಾಗ ಆಗಿರೋದ್ರಿಂದ ಅದು ಇಂಡಿವಿಜುವಲ್ ಆಗಿ ಬ್ರಿಟನ್ ಮತ್ತೆ ಇಂಡಿಯಾ ನಡುವೆ ಇದು ಒಪ್ಪಂದ ಆಗೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದು ಏನಾದ್ರೂ ಆದ್ರೆ ಅದು ಒಂದು ಕಂಪ್ಲೀಟ್ ಯುರೋಪಿಯನ್ ಯೂನಿಯನ್ ನ ಒಂದು ಅಗ್ರಿಮೆಂಟ್ ಮತ್ತೆ ಭಾರತದ ನಡುವೆ ಅಗ್ರಿಮೆಂಟ್ ಆಗ್ಬೇಕಾಗಿರ್ತದೆ. ಹೀಗಾಗಿ ಯಾಕಂದ್ರೆ ಬ್ರಿಟನ್ನ ಇಂಟ್ರೆಸ್ಟ್ ಯುರೋಪ್ನ ಸಂಪೂರ್ಣ ಇಂಟ್ರೆಸ್ಟ್ ಇರ್ತದೆ ಅನ್ನೋಕೆ ಆಗಲ್ಲ. ಹೀಗಾಗಿ ಬ್ರಿಟನ್ ಇಂಟ್ರೆಸ್ಟ್ ಮತ್ತೆ ಯುರೋಪ್ನ ನಡುವಿನ ಇಂಟ್ರೆಸ್ಟ್ ಏನು ಸ್ವಲ್ಪ ತದ್ವಿರುದ್ಧ ಆಗಿರೋದ್ರಿಂದ ಈ ಅಗ್ರಿಮೆಂಟ್ನ ಮಾತುಕತೆ ಮುಂದುವರಿಯೋದಿಲ್ಲ. ಆದರೆ ಬ್ರಿಟನ್ ಸುಮಾರು ಎರಡ್ ಸಾವಿರ ಹತ್ತರಲ್ಲಿ ಬ್ರೆಕ್ಸಿಟ್ ಅಂದ್ರೆ ಯುರೋಪಿಯನ್ ಯೂನಿಯನ್ದಿಂದ ಅವರು ಎಕ್ಸಿಟ್ ಆಗ್ತಾರೆ. ಹೀಗಾಗಿ ಅದನ್ನ ಬ್ರಿಟನ್ ಎಗ್ ಎಕ್ಸಿಟ್ಗೆ ಬ್ರೆಕ್ಸಿಟ್ ಅಂತ ಹೇಳಿ ಕರೀತಾರೆ. ಆ ಬ್ರೆಕ್ಸಿಟ್ ಆಗಿರೋದ್ರಿಂದ ಅವಾಗ ಮತ್ತೊಂದು ಅವರಿಗೆ ಹೊಸ ಅವಕಾಶ ಸಿಗ್ತದೆ. ಯಾಕಂದ್ರೆ ಅವರು ಇನ್ಮೇಲೆ ಯುರೋಪಿಯನ್ ಯೂನಿಯನ್ ಜೊತೆಗೆ ಇರೋದಿಲ್ಲ. ಹೀಗಾಗಿ ಯುರೋಪಿಯನ್ ಯೂನಿಯನ್ ಏನಾದರೂ ಕಂಡೀಷನ್ಸ್ ಹಾಕಿದ್ರೆ ಆ ಕಂಡೀಷನ್ಸ್ ಒಪ್ಪಲೇಬೇಕಾದಂಥ ಪರಿಸ್ಥಿತಿ ಈಗ ಬ್ರಿಟನ್ಗೆ ಇರೋದಿಲ್ಲ. ಹೀಗಾಗಿ ಮತ್ತೊಂದು ಎರಡ್ ಸಾವಿರ ಹತ್ತಾದ್ಮೇಲೆ ಬ್ರಿಟನ್ ಮತ್ತೆ ಈ ಮಾತುಕತೆಯನ್ನ ಶುರು ಮಾಡ್ತದೆ ಭಾರತದ ಜೊತೆ. ಇದಕ್ಕೆ ಅವರು ಬೈಲ್ಯಾಟ್ರಲ್ ಟ್ರೇಡ್ ಅಂಡ್ ಇನ್ವೆಸ್ಟ್ಮೆಂಟ್ ಅಂತ ಹೇಳಿ ಕರೀತಾರೆ, B T I A. So ಇದನ್ನ ಮಾತುಕತೆ ಹಂತದಲ್ಲಿ ಇರ್ತದೆ. ಆದರೆ ಎರಡ್ ಸಾವಿರ ಹದಿಮೂರು ಅನ್ನೋಷ್ಟರಲ್ಲಿ ಭಾರತದಲ್ಲಿ ಕೂಡ ಇಲ್ಲಿನ ಸರ್ಕಾರ ಎಲೆಕ್ಷನ್ ಬಂದ ಮೇಲೆ ಇವರ ಪ್ರಯಾರಿಟೀಸ್ ಚೇಂಜ್ ಆಗಿರ್ತವೆ. ಆಮೇಲೆ ಇಲ್ಲಿ ಕೂಡ ಬೇರೆ ಬೇರೆ ಪಾಲಿಸೀಸ್ ಚೇಂಜ್ ಆಗಿರೋದ್ರಿಂದ ಆ ಮಾತುಕತೆಯನ್ನ ಅಲ್ಲಿಗೆ ಬಿಟ್ಟು ಬಿಡ್ತಾರೆ, ಅದನ್ನ ಮತ್ತೆ ಮುಂದುವರ್ಸೋಕೆ ಹೋಗೋದಿಲ್ಲ. ಎರಡ್ ಸಾವಿರ ಹದಿಮೂರು ಅನ್ನೋಷ್ಟರಲ್ಲೇ ಎಲ್ಲ ಮಾತುಕತೆಯು ಕೂಡ ಕುಸಿದು ಹೋಗಿರ್ತದೆ. ಇಲ್ಲಿ ಮೇನ್ ಮುಳ್ಳಾಗಿ ಇರೋದು ಏನಂತಂದ್ರೆ intellectual property rights. Intellectual property rights ವಿಷಯದಲ್ಲಿ ಭಾರತಕ್ಕೆ ಮತ್ತೆ ಬ್ರಿಟನ್ ನಡುವೆ ಕೆಲವು ಗೊಂದಲಗಳು ಸೃಷ್ಟಿಯಾಗ್ತವೆ. ಆಮೇಲೆ ಬ್ರಿಟನ್ ಸರ್ಕಾರ ಕೆಲವೊಂದು ಇನ್ವೆಸ್ಟ್ಮೆಂಟ್ಗೆ ಒಂದು ಪ್ರೊಟೆಕ್ಷನ್ ಅನ್ನ ಕೇಳಿರ್ತದೆ. ಆ ಪ್ರೊಟೆಕ್ಷನ್ಗೆ ಭಾರತ ಸರ್ಕಾರ ಒಪ್ಕೊಳ್ಳೋದಿಲ್ಲ. ಹೀಗಾಗಿ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಮತ್ತು ಇನ್ವೆಸ್ಟ್ಮೆಂಟ್ ಕುರಿತಾಗಿ ಕೆಲವು ಗೊಂದಲಗಳು ಇರೋದ್ರಿಂದ ಆ ಮಾತುಕತೆ ಸಂಪೂರ್ಣವಾಗಿ ಬಿದ್ದು ಹೋಗ್ತದೆ. ಹಾಗಾದ್ರೆ ಈ ಟ್ರೇಡ್ ಅಗ್ರಿಮೆಂಟ್ ನಾವು ಮಾಡ್ಕೊಂಡಿದ್ವಿ, ಇದರಿಂದ ಭಾರತದ ಮೇಲೆ ಏನಾದರೂ ಜಿಯೋ ಪಾಲಿಟಿಕ್ಸ್ನ ಪರಿಣಾಮಗಳು ಬೀಳ್ತವೆ ಅಂತಂದ್ರೆ ಖಂಡಿತವಾಗ್ಲೂ ಹೌದು ಫ್ರೆಂಡ್ಸ್. ಈಗ ಭಾರತ ಅಮೆರಿಕಾದ ಮೇಲೆ ಬಹಳ ಡಿಪೆಂಡೆಂಟ್ ಆಗಿದೆ ಅಂತ ಹೇಳಿ ನಮಗೆ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ನಮಗೆ ಮಾರ್ಕೆಟ್ ಬೇಕಂದ್ರೆ ಇವತ್ತು ಅಮೆರಿಕ ಬೇಕು, ಅಲ್ಲಿಂದ ಏನಾದರೂ ವೆಪನ್ಸ್ ಬೇಕಂದ್ರೆ ನಮಗೆ ಅಮೆರಿಕ ಮತ್ತೆ ರಷ್ಯಾ ಇವೆರಡೇ ಕಂಟ್ರೀಸ್ಗಳು. ಆಮೇಲೆ ನಾವು ಪ್ರಾಡಕ್ಟ್ಸ್ನ ಇಂಪೋರ್ಟ್ ಮಾಡ್ಕೋಬೇಕಂತಂದ್ರೆ ಚೈನಾ ಮೇಲೆ ಡಿಪೆಂಡೆಂಟ್ ಆಗಿದ್ವಿ. ಹೀಗೆ ಬೇರೆ ದೇಶಗಳ ಮೇಲೆ ನಾವು ಸಾಕಷ್ಟು ನಿರ್ಭರ ಆಗಿರೋದ್ರಿಂದ ಭಾರತಕ್ಕೂ ಕೂಡ ಹೊಸ ಹೊಸ ಮಾರ್ಕೆಟ್ಗಳು ನಮಗೆ ಬೇಕು. ಯಾಕಂತಂದ್ರೆ ನಮ್ಮಲ್ಲಿನ ಎಕ್ಸ್ಪೋರ್ಟರ್ಸ್ಗಳಿಗೆ ಹೊಸ ಮಾರ್ಕೆಟ್ಗಳು ಕೊಡಬೇಕು. ನಾಳೆ ಅಮೆರಿಕ ಏನಾದರೂ ಟ್ಯಾರಿಫ್ಸ್ ಹಾಕ್ತಂತಂದ್ರೆ ನಮಗೆ ಯುರೋಪ್ ಅಥವಾ ಆಫ್ರಿಕಾ ಅಥವಾ ಬ್ರಿಟನ್ ಹೀಗೆ ಬೇರೆ ಬೇರೆ ಮಾರ್ಕೆಟ್ಸ್ಗಳು ರೆಡಿಯಾಗಿದ್ರೆ ಅಲ್ಲಿಂದ ಪ್ರಾಡಕ್ಟ್ಸ್ಗಳನ್ನ ನಾವು ಡೈವರ್ಟ್ ಮಾಡಿ ಈ ಹೊಸ ಮಾರ್ಕೆಟ್ಗಳಿಗೆ ಸಾಗಿಸ್ಬೋದು. ಆದರೆ ಮಾರ್ಕೆಟ್ ಜೊತೆ ಯಾವುದೇ ಥರದ ಟ್ರೇಡ್ ಅಗ್ರಿಮೆಂಟೇ ಇಲ್ಲ ಈ ದೇಶಗಳ ಜೊತೆ ಅಂತಂದ್ರೆ ಆ ಪ್ರಾಡಕ್ಟ್ಸ್ ಅನ್ನ ಇನ್ನೊಂದು ಕಡೆ ಸಾಗಿಸೋದು ಸ್ವಲ್ಪ ಕಷ್ಟ ಆಗ್ತದೆ. ಹೀಗಾಗಿ ಈ ಸಮಸ್ಯೆಯನ್ನ ಅರ್ಥ ಮಾಡಿಕೊಂಡು ಈಗ ಭಾರತ ಏನ್ ಮಾಡ್ತಾ ಇದೆ, ಬ್ರಿಟನ್ ಜೊತೆ ಇಮಿಡಿಯೇಟ್ ಆಗಿ ಒಂದು ಅಗ್ರಿಮೆಂಟ್ನ ಫೈನಲೈಸ್ ಮಾಡ್ ಮಾಡ್ಕೊಂಡಿದೆ. ಈಗ ಮುಂದೆ ಇದೇ ಪ್ರಾಬ್ಲಮ್ ಆಗಬಾರ್ದು ಅಂತಂದ್ರೆ ಯುರೋಪಿಯನ್ ಯೂನಿಯನ್ ಜೊತೆನೂ ಕೂಡ ಒಂದು ಟ್ರೇಡ್ ಅಗ್ರಿಮೆಂಟ್ ಮಾಡ್ಕೊಳ್ಳೋ ಹಂತದಲ್ಲಿ ಭಾರತ ಇವಾಗ ಇದೆ. ಹೀಗಾಗಿ ನೀವು ನೋಡಿರ್ಬೋದು, ಲಾಸ್ಟ್ ಟೈಮ್ ಕೂಡ ಯುರೋಪ್ನ ಕೆಲವೊಂದು ಲೀಡರ್ಸ್ಗಳು ಬಂದು ಇಲ್ಲಿ ಇವೆಂಟ್ಸ್ನ ಅಟೆಂಡ್ ಮಾಡಿಕೊಂಡು ತಮ್ಮ ಇಂಟ್ರೆಸ್ಟನ್ನು ತೋರಿಸ್ಕೊಂಡಿದ್ರು, ಇಲ್ಲ ಭಾರತದ ಜೊತೆ ನಾವು ಒಂದು ಅಗ್ರಿಮೆಂಟ್ ಮಾಡ್ಕೋಬಹುದು, ವ್ಯಾಪಾರದ ಅಗ್ರಿಮೆಂಟ್ ಅಂತ ಹೇಳಿ. ಅದೇ ಥರ ಇದಕ್ಕಿಂತ ಮುಂಚೆ ನಾರ್ವೆ, ಸ್ವೀಡನ್, ಈ ಥರ ಸ್ವಿಟ್ಜರ್ಲ್ಯಾಂಡ್ ಈ ದೇಶಗಳ ಏನು ಗುಂಪಿದೆ, ಆ ಗುಂಪಿನ ಜೊತೆ ಆಲ್ರೆಡಿ ಭಾರತ ಈಗ ಒಂದು ಟ್ರೇಡ್ ಅಗ್ರಿಮೆಂಟನ್ನು ಮಾಡ್ಕೊಂಡಿದೆ. ಸುಮಾರು ಅಲ್ಲಿಂದ ಹದಿನೈದು ಬಿಲಿಯನ್ ಡಾಲರ್ಗಳಷ್ಟು ಅವರು ಭಾರತಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋ ಪ್ರಾಮಿಸನ್ನು ಮಾಡಿದ್ದಾರೆ. ಆಮೇಲೆ ಈಗ ಯು ಕೆ ಜೊತೆನೂ ಈ ಅಗ್ರಿಮೆಂಟ್ ಫೈನಲೈಸ್ ಆಗಿದೆ. ಸೊ you ಕೆದಿಂದ ಈಗ ಟ್ರೇಡ್ ಸುಮಾರು ಹಂಡ್ರೆಡ್ ಬಿಲಿಯನ್ ಡಾಲರ್ಸ್ಗಳಷ್ಟು ಈ ಟ್ರೇಡ್ನ ವಾಲ್ಯೂಮ್ನ ಅಷ್ಟು ತಗೊಂಡು ಹೋಗಬೇಕು ಅಂತ ಹೇಳಿ ಈ ಅಗ್ರಿಮೆಂಟ್ನ ಒಂದು ಗುರಿ ಕೂಡ ಆಗಿದೆ. ಸೊ ಈ ಟ್ರೇಡ್ ಅಗ್ರಿಮೆಂಟ್ ವಿಚಾರದಲ್ಲಿ ನಿಮ್ಮ ಅನಿಸಿಕೆಗಳನ್ನು ನೀವು ಕೂಡ ತಿಳಿಸ್ರಿ. ಯಾಕಂದ್ರೆ ಭಾರತ ಇಂಥ ದೇಶಗಳ ಜೊತೆ ಟ್ರೇಡ್ ಅಗ್ರಿಮೆಂಟ್ ಅನ್ನ ಮಾಡಿಕೊಂಡು ನಮ್ಮ ಮಾರ್ಕೆಟ್ ಅನ್ನ ಓಪನ್ ಮಾಡೋದು ಒಳ್ಳೇದಾ, ಅಥವಾ ನಿಮ್ಮ ಅನಿಸಿಕೆ ಪ್ರಕಾರ ಈ ಅಗ್ರಿಮೆಂಟ್ದಿಂದ ಭಾರತಕ್ಕೆ ಒಳಿತಕ್ಕಿಂತ ಕೆಡುಕೆ ಜಾಸ್ತಿ ಆಗ್ತದೆ ಅಂತ ಹೇಳಿ ನಿಮ್ಗೆ ಅನ್ಸುತ್ತಾ? ಇದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಆಮೇಲೆ ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಇದಕ್ಕೊಂದೇ ಲೈಕ್ ಕೊಡಿ. ಆಮೇಲೆ ಈ ಟಾಪಿಕ್ ನಿಮಗೇನಾದರೂ ಇಷ್ಟ ಆಯ್ತು ಅಂತಂದ್ರೆ ಇಲ್ಲೇ ಕ್ಲಿಕ್ ಮಾಡಿ ಈ ವಿಡಿಯೋವನ್ನು ನೋಡಿ.